79ನೇ ಸ್ವಾತಂತ್ರ್ಯೋತ್ಸವದ ಪೂರ್ವ ಸಿದ್ಧತೆ ನಡೆಸಲು ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಕರೆ ನೀಡಿದ ಎಸಿ ಕುಮಾರಿ ಕಾವ್ಯರಾಣಿ. ಈ ಬಾರಿಯ ಸ್ವಾತಂತ್ರ್ಯೋತ್ಸವವನ್ನು ಹೆಚ್ಚು ಅರ್ಥಪೂರ್ಣವಾಗಿ ಮತ್ತು ಸಾರ್ವಜನಿಕರಲ್ಲಿ ರಾಷ್ಟ್ರಭಕ್ತಿ ಮೂಡಿಸುವ ರೀತಿಯಲ್ಲಿ ಆಚರಣೆ ಮಾಡಬೇಕು. ಅದಕ್ಕೆ ಅಧಿಕಾರಿಗಳು ಈಗಿನಿಂದಲೇ ತಯಾರಿ ಮಾಡಿಕೊಳ್ಳಬೇಕು. ಸ್ವಾತಂತ್ರ್ಯೋತ್ಸವದ ಒಂದು ದಿನ ಮೊದಲೇ ಕಚೇರಿಯನ್ನು ಅಲಂಕರಿಸಬೇಕು ಮತ್ತು ಶ್ರೀ ಮಾರಿಕಾಂಬಾ ಕ್ರೀಡಾಂಗಣದಲ್ಲಿ ಬೆಳಿಗ್ಗೆ 9 ಗಂಟೆಗೆ ನಡೆಯುವ ಸ್ವಾತಂತ್ರ್ಯೋತ್ಸವದಲ್ಲಿ ಮಕ್ಕಳ ಜೊತೆ ಶಿಕ್ಷಕರು, ಎಲ್ಲಾ ಇಲಾಖೆಯ ಅಧಿಕಾರಿಗಳು ಹಾಜರಿರಬೇಕೆಂದು ಎಸಿ ಕುಮಾರಿ ಕಾವ್ಯರಾಣಿ ಅವರು ಅಧಿಕಾರಿಗಳೊಂದಿಗೆ ನಡೆಸಿದ ಸ್ವಾತಂತ್ರ್ಯೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ತಿಳಿಸಿದರು.
ಒಂದು ಮಾಡಿದ್ದೀರಿ, ಎಲ್ಲರೂ 100% ಪಾರ್ಟಿಸಿಪೇಟ್ ಮಾಡಿದ್ದೀರಾ. ಎಲ್ಲ ತಾಲೂಕ್ ಲೆವೆಲ್ ಆಫೀಸರ್ಸ್ನ ನಾವು ಒಂದು ಕಡೆ ನೋಡುವಂಥದ್ದು ಬಹುಶಃ ಒಂದು ಸ್ವಾತಂತ್ರ್ಯ ದಿನಾಚರಣೆ ಆಗಿರ್ಬೋದು ಅಥವಾ ನಮ್ಮ ಗಣರಾಜ್ಯೋತ್ಸವ, ಈ ಥರ ಒಂದು ಟೈಮಲ್ಲಿ ಮಾತ್ರ ನಾವು ನೋಡ್ತೇವೆ. ಎಲ್ಲ ಇಲಾಖೆಗಳು ತಮ್ಮ ತಮ್ಮ ಕಚೇರಿಯಲ್ಲಿ ಆ ದಿನ ಧ್ವಜಾರೋಹಣನ ಮಾಡಿಬಿಟ್ಟು ಗ್ರೌಂಡಲ್ಲಿ ಬರ್ತೀರಾ. ಗ್ರೌಂಡಲ್ಲಿ ಲೈಕ್ ನಾವು ಶಾಲಾ ಮಕ್ಕಳ ಒಂದು ಮೆರವಣಿಗೆ, ಶಾಲಾ ಮಕ್ಕಳ ಒಂದು ನೇತೃತ್ವದಲ್ಲಿ ಪಥಸಂಚಲನದಲ್ಲಿ ನಾವು ಒಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತೇವೆ. ಸೊ ಈ ಬಾರಿ, ಕಳೆದ ಬಾರಿ ನಾವು 3 ದಿನಗಳ ಹಿಂದಿಂದ ನಾವು ಸ್ಟಾರ್ಟ್ ಮಾಡಿದ್ವಿ ಹರ್ ಘರ್ ತಿರಂಗ ಅನ್ನುವಂಥ ಅಭಿಯಾನದಲ್ಲಿ. ಸೊ ಈ ಬಾರಿ ಇನ್ನ ಇವತ್ತಿನ ಆಗಸ್ಟ್ 2 ಆಗಿರೋದ್ರಿಂದ ನೋಡೋಣ ಏನಾದ್ರು ಡೈರೆಕ್ಷನ್ಸ್ ಬಂತು ಅಂದ್ರೆ ಅದೇ ತರ ನಾವು ಕಳೆದ ಬಾರಿ ಯಾವ ರೀತಿ ಸೈಕಲ್ ಜಾಥಾ ಮಾಡಿದ್ವಿ, ಪೂರ್ವಭಾವಿಯಾಗಿ ಸೈಕಲ್ ಜಾಥಾ ಮಾಡಿದ್ವಿ ಅಂಡ್ ವಾಕಥಾನ್ ಮಾಡಿದೀವಿ ಅಂಡ್ ಲೈಕ್ ಎಲ್ಲ ಮಕ್ಕಳು ಇನ್ವಾಲ್ವ್ ಆಗಿದ್ರು. ಮಕ್ಕಳು ಇನ್ವಾಲ್ವ್ ಜೊತೆನೆ ತಾಲೂಕ್ ಲೆವೆಲ್ ಆಫೀಸರ್ಸ್ ಎಲ್ಲರೂ ಇನ್ವಾಲ್ವ್ ಆಗ್ಬಿಟ್ಟು ಮಾನ್ಯ ಶಾಸಕರು ಕೂಡ ಇನ್ವಾಲ್ವ್ ಆಗಿದ್ರು. ಸೊ ತುಂಬಾ ಅದ್ಭುತವಾಗಿ ಮಾಡಿದ್ವಿ. ಸಂಘ ಸಂಸ್ಥೆಗಳ ಸಹಕಾರ ತುಂಬಾ ಶಾರ್ಟ್ಲಿ ಮೀಟಿಂಗ್ ಮಾಡಿ ಅದನ್ನ ಮಾಡ್ತೇವೆ. ಸೊ ಅದ್ರ ಬಗ್ಗೆ ಅದು ಒಂದು ಪಾರ್ಟ್. ಅದಾದ ನಂತರ ಮುಖ್ಯವಾಗಿ ಹಿಂದೆ 3 ಡೇಸ್ ಪಾರ್ಟ್ ಅದಾಯ್ತು. ಅದಾದ ನಂತರ ಮುಖ್ಯವಾಗಿ ನಾವು ಅವತ್ತಿನ ದಿನ ಆಗಸ್ಟ್ 15ರ ದಿನ ಮಾಡುವಂಥದ್ದು ಬಹಳ ಪ್ರಮುಖವಾಗಿರುತ್ತೆ. ಯಾವುದೇ ವೈಲೇಷನ್ಸ್ ಆಗದೆ ಇರೋ ಹಾಗೆ ನಮ್ಮ ರಾಷ್ಟ್ರಧ್ವಜಕ್ಕೆ, ರಾಷ್ಟ್ರಾಭಿಮಾನಕ್ಕೆ ಒಂದು ಪ್ರಾಮುಖ್ಯತೆಯನ್ನ ನೀಡಿ ನಾವು ಮಾಡ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಆಗಿರುತ್ತೆ. ಸೊ ಹಾಗಾಗಿ ತಾವೆಲ್ಲ ತಮ್ಮ ತಮ್ಮ ಕಚೇರಿಯಲ್ಲಿ ಧ್ವಜಾರೋಹಣ ನಡೆಸ್ಬಿಟ್ಟು ತಾವು ಮೇನ್ ಸ್ಟೇಜ್ಗೆ ಏನು ಗ್ರೌಂಡ್ ಅಲ್ಲಿ ಸೇರ್ತೀರ, ಅಲ್ಲಿ ಅಚ್ಚುಕಟ್ಟಾಗಿ ಮಾಡ್ಬೇಕಾಗಿತ್ತು. ಕಳೆದ ಬಾರಿ ಏನು ಕೆಲವೊಂದು ಸೂಕ್ಷ್ಮತೆಗಳನ್ನ ನಾವು ಅಬ್ಸರ್ವ್ ಮಾಡಿದ್ದೇವೆ. ನಾನು ಕರೆದ್ಬಿಟ್ಟು ಕೂಡ ಕೆಲವೊಂದು ಆಫೀಸರ್ಸ್ಗೆ ಮೀಟಿಂಗ್ ಮಾಡಿದ್ದೇನೆ ನನ್ನ ಚೇಂಬರ್ ಅಲ್ಲಿ. ಸೊ ಆ ಸೂಕ್ಷ್ಮತೆಗಳು ಏನಿದಾವೆ ಈ ಬಾರಿ ಆಗ್ಬಾರ್ದು, ಈ ಬಾರಿ ದಯವಿಟ್ಟು ಅದು ಆಗ್ಬಾರ್ದು. ಆ ಟೈಮ್ ಸೆನ್ಸ್ ಇಂದ ಹಿಡ್ಬಿಟ್ಟು ಅಂಡ್ ನಿಮ್ಮ ಪಥಸಂಚಲನ ಜೀಪ್ ಇಂದ ತಯಾರಿಯಿಂದ ಹಿಡ್ಬಿಟ್ಟು ಮಕ್ಕಳ ಒಂದು ಲೈನ್ ಇಂದ ಹಿಡ್ಬಿಟ್ಟು everything should go on with the line, ಲೈನಲ್ಲಿ ಹೋಗ್ಬೇಕಾಗುತ್ತೆ. ಕೆಲವೊಂದು ಸೂಕ್ಷ್ಮತೆ ಮಿಸ್ಟೇಕ್ಸ್ ಏನಿದಾವೆ ನಾನು ಹೇಳ್ತೇನೆ one by one, including the protocol ನಿಂತು ಮಾಡಬೇಕಾಗುತ್ತೆ. ಆ ಇಲಾಖೆ ಈ ಇಲಾಖೆ ಅಂತ ಹೇಳೋ ಹಾಗಿಲ್ಲ. ಕಳೆದ ಬಾರಿ ನನ್ನ DDPI not repeat it. ನನ್ನ ತಾಲೂಕ್ ಲೆವೆಲ್ ಆಫೀಸರ್ಸ್, ನಮ್ಮ ತಾಲೂಕ್ ಲೆವೆಲ್ ಆಫೀಸರ್ಸ್ ಬಂದಾರೆ ಅಂದ್ರೆ they should have some, ಅವ್ರಿಗೂ ಕೂಡ ಆ ಪ್ರೋಟೋಕಾಲ್ ಪ್ರಕಾರ ಇದು ಮಾಡಬೇಕಾಗುತ್ತೆ. ಸೊ ಅದನ್ನ ನೀವು ಇನ್ಶೂರ್ ಮಾಡ್ಕೋಬೇಕು. ನಿಮಗೆ ಗೊತ್ತಿಲ್ಲ, ಮಾಹಿತಿ ಹೇಳ್ತಾ ಇದ್ದೀನಿ. ಅಂಡ್ ಧ್ವಜದ ಏನು ಸಿದ್ಧತೆಯನ್ನು ಮಾಡ್ಕೋಬೇಕು, ಸೇವಾದಳದವರು ಮತ್ತೆ ನಮ್ಮ ನಿವೃತ್ತ ಪ್ರಾಧ್ಯಾಪಕರು ಇದ್ದಾರೆ. ಅದಾಯ್ತು. ಮಕ್ಕಳನ್ನ ಕರ್ಕೊಂಡು ಬರುವಂಥ ವ್ಯವಸ್ಥೆ ಅಚ್ಚುಕಟ್ಟಾಗಿ ಮಾಡಬೇಕು. ಇನ್ಕ್ಲೂಡಿಂಗ್ ಫಿಸಿಕಲ್ ಟೀಚರ್ಸ್ಗೆ ತಾವು DEOಗೆ ಮತ್ತೆ ನಮ್ಮ ಗಣೇಶ್ ಅವರು ಮಾಡಬೇಕಾಗುತ್ತೆ. ಆ್ಯಂಡ್ ನಮ್ಮ ಕ್ರೀಡಾಂಗಣದ ವ್ಯವಸ್ಥೆಯನ್ನೆಲ್ಲ.
ಹಾಯ್ ಗ್ರಾಹಕರೇ, ನಿಮ್ಮ ಮನೆಗಳಿಗೆ ಆಕರ್ಷಕವಾದ hand made bed pillows, foam bed, cotton bed pillows cover, sofa ಸೀಟ್ಗಳು ಬೇಕಿದ್ದಲ್ಲಿ ನಮ್ಮಲ್ಲಿ ಲಭ್ಯ. ನಿಮ್ಮ ಇಷ್ಟಕ್ಕೆ ಅನುಗುಣವಾದ ಶೈಲಿಯಲ್ಲಿಯೂ ಮಾಡಿಕೊಡಲಾಗುವುದು. ಆಕರ್ಷಕ pillow cover, curtain, bag stitch, ಎಲ್ಲ ತರಹದ ಸೋಫಾ ಸೆಟ್ ಜೊತೆಗೆ ವಿಶೇಷವಾಗಿ ನಿಮ್ಮ ಮನೆಗೆ ಬಂದು ಕಡಿಮೆ ಖರ್ಚಿನಲ್ಲಿ ಸುಸಜ್ಜಿತವಾಗಿ ಸೇವೆ ನೀಡುವ ಸೌಲಭ್ಯ ಕೂಡ ನಮ್ಮಲ್ಲಿ ಲಭ್ಯ. ಹೊನ್ನಾವರ ತಾಲೂಕಿನ ಕರ್ಕಿಯ ಶ್ರೀ ಚನ್ನಕೇಶವ ಹೈಸ್ಕೂಲ್ ಎದುರುಗಡೆ ದ್ವಾರಕಾಮಾಯಿ ಕಾಂಪ್ಲೆಕ್ಸ್ನಲ್ಲಿ ಇರುವ ಕುಶನ್ ಅಂಡ್ ಬೆಡ್ ವರ್ಕ್ಸ್ನಲ್ಲಿ ಎಲ್ಲ ಸೌಲಭ್ಯಗಳು ಲಭ್ಯವಿದೆ. ಸುದೀರ್ಘ 15 ವರ್ಷಗಳ ಅನುಭವಿ ಕೆಲಸಗಾರರು ಆದ ಯೋಗೇಶ್ ನಾಯ್ಕರವರ ಕೈಚಳಕಕ್ಕೆ ಮಾರು ಹೋಗದವರಿಲ್ಲ. ಇಂದೇ ಭೇಟಿ ನೀಡಿ ಕುಶನ್ ಅಂಡ್ ಬೆಡ್ ವರ್ಕ್. ಮಾಲಕರು ಯೋಗೇಶ್ ನಾಯ್ಕ್, ತಾಲೂಕು ಹೊನ್ನಾವರ, ಸ್ಥಳ ಕರ್ಕಿ, ದ್ವಾರಕಾಮಯಿ ಕಾಂಪ್ಲೆಕ್ಸ್. ಮೊಬೈಲ್ ಸಂಖ್ಯೆ 7022409064. ಇದೆಲ್ಲದರ ಜೊತೆಗೆ ಹಳೆಯ ಬೆಡ್ಗಳನ್ನು ಕೂಡ ಅಚ್ಚುಕಟ್ಟಾಗಿ ರಿಪೇರಿ ಮಾಡಿಕೊಡಲಾಗುವುದು. ಅದು ಕೂಡ ನಿಮ್ಮ ಮನೆಗೆ ಬಂದು. ಖರ್ಚು ಕಡಿಮೆ, ಬಾಳಿಕೆ ಜಾಸ್ತಿ. ನಮ್ಮಲ್ಲಿ ಸೆಲ್ಫ್ ಹಾಗೂ ಬಾಡಿಗೆಗೆ ಇಕೋ ವಾಹನ ಕೂಡ ಲಭ್ಯ. ಇಂದೇ ಸಂಪರ್ಕಿಸಿ. ಮಾಲಕರು ಯೋಗೇಶ್ ನಾಯ್ಕ್, ಮೊಬೈಲ್ ಸಂಖ್ಯೆ 7022409064.